ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನನ್ನ ಚಾನೆಲ್ ಭಾರತೀಯ ಹಬ್ಬಗಳು. ನಾನು ನಿಮಗೆ ಇವತ್ತು ಮಕರ ಸಂಕ್ರಾಂತಿ ಹಬ್ಬದ ವಿಶೇಷತೆ ಬಗ್ಗೆ ಹೇಳುತ್ತೇನೆ. ನಮ್ಮ ಭಾರತದ ಅತ್ಯಂತ ಪುರಾತನ ಹಾಗೂ ಮಹತ್ವದ ಹಬ್ಬಗಳಲ್ಲಿ ಮಕರ ಸಂಕ್ರಾಂತಿ ಪ್ರಮುಖವಾದುದು. ಇದು ಕೇವಲ ಹಬ್ಬವಲ್ಲ, ಪ್ರಕೃತಿ, ಕೃಷಿ ಮತ್ತು ಧರ್ಮದ ಸಂಗಮವಾಗಿದೆ. ಸೂರ್ಯನ ಚಲನೆಯನ್ನು ಆಧರಿಸಿ ಆಚರಿಸುವ ಅಪರೂಪದ ಹಬ್ಬವಾಗಿದೆ. ಸೂರ್ಯನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ದಿನವೇ ಮಕರ ಸಂಕ್ರಾಂತಿ. ಈ ದಿನದಿಂದ ಉತ್ತರಾಯಣ ಪ್ರಾರಂಭವಾಗುತ್ತದೆ. ಈ ಉತ್ತರಾಯಣ ದಿನದಲ್ಲಿ ಮಾಡಿದ ದಾನ, ಪೂಜೆ, ಜಪಗಳಿಗೆ ಅಪಾರ ಪುಣ್ಯ ಫಲ ದೊರೆಯುತ್ತದೆ ಎಂದು ನಮ್ಮ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ನಮ್ಮ ಕರ್ನಾಟಕದಲ್ಲಿ ಸಂಕ್ರಾಂತಿ ಹಬ್ಬದ ಆಚರಣೆ ಮೂರು ದಿನ ಇರುತ್ತದೆ. ಭೋಗಿ, ಸಂಕ್ರಾಂತಿ ಹಾಗೂ ಗೋಪೂಜೆ, ಎತ್ತುಗಳಿಗೆ ಅಲಂಕಾರ ಮಾಡುವುದು ಹೀಗೆ. ಈ ಮಕರ ಸಂಕ್ರಾಂತಿ ರೈತರ ಹಬ್ಬ ಎಂದು ಹೇಳಬಹುದು. ಇದು ಸುಗ್ಗಿ ಹಬ್ಬ ಎಂದು ಕೂಡ ಕರೆಯುತ್ತಾರೆ. ರೈತರಿಗೆ ಹೊಸ ಬೆಳೆ ಬರುತ್ತದೆ. ಅವರು ಆ ಬೆಳೆಯನ್ನು ಪೂಜೆ ಮಾಡುತ್ತಾರೆ. ಹಾಗೂ ಸಂಕ್ರಾಂತಿ ವಿಶೇಷ ಏನೆಂದರೆ ಎಳ್ಳು ಬೆಲ್ಲ ಕೊಡುವ ಸಂಪ್ರದಾಯ. ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತಾಡಿ. ಇದು ಎಳ್ಳು ಬೆಲ್ಲ ಕೊಟ್ಟ ಮೇಲೆ ಹೇಳಿದ ಮಾತಾಗಿದೆ. ಎಳ್ಳು ಬೆಲ್ಲದ ಮಹತ್ವ: ಎಳ್ಳು ಪಾಪನಾಶಕ, ಬೆಲ್ಲ ಸಿಹಿ, ಜೀವನದ ಸಂಕೇತ. ಎಳ್ಳು ಬೆಲ್ಲ ಸೇವನೆಯಿಂದ ಆರೋಗ್ಯ ವೃದ್ಧಿಯಾಗುತ್ತದೆ ಹಾಗೂ ಸಂಬಂಧಗಳಲ್ಲಿ ಮಧುರತೆ ಬರುತ್ತದೆ. ಈ ಉತ್ತರಾಯಣ ಪರ್ವ ತುಂಬವೇ ಮಹತ್ವದಾಗಿದೆ. ಈ ದಿನ ದಾನ, ಧರ್ಮ, ಗಂಗಾ ಸ್ನಾನ ಮಾಡಿದರೆ ಕೋಟಿ ಜನ್ಮಗಳ ಪಾಪ ನಾಶವಾಗುತ್ತದೆ ಎಂಬ ನಂಬಿಕೆ ಇದೆ. ಹಾಗೆ ಎಳ್ಳುದಾನ, ವಸ್ತ್ರದಾನ, ಗೋದಾನ ಇದೆಲ್ಲ ಮಾಡಿದರೆ ಅಕ್ಷಯ ಪುಣ್ಯ ಲಭಿಸುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಈ ಹಬ್ಬದ ಇನ್ನೊಂದು ವಿಶೇಷತೆ ಏನೆಂದರೆ ಮನೆಯ ಮುಂದೆ ಬಣ್ಣ ಬಣ್ಣದ ರಂಗೋಲಿ ಹಾಕಲಾಗುತ್ತದೆ. ಹಾಗೆ ಆ ರಂಗೋಲಿಯ ಮೇಲೆ ಸೆಗಣಿಯಿಂದ ಮಾಡಿದ ಗೋಪುರ ಆಕಾರವನ್ನು ಮಾಡಿ ಇಡಲಾಗುತ್ತದೆ. ಅದರ ಮೇಲೆ ಹೂಗಳನ್ನು ಹಾಕಲಾಗುತ್ತದೆ. ಅರಿಶಿನ ಕುಂಕುಮದಿಂದ ಪೂಜೆ ಮಾಡಲಾಗುತ್ತದೆ. ಹಾಗೆ ಸಂಕ್ರಾಂತಿ ದಿನ ವಿಶೇಷವಾಗಿ ನೀರಿನಲ್ಲಿ ಎಳ್ಳನ್ನು ಮಿಶ್ರಿತ ಮಾಡಿ ಸ್ನಾನ ಮಾಡಲಾಗುತ್ತದೆ. ಅಂದರೆ ಎಳ್ಳನ್ನು ಮೈಗೆ ಹಚ್ಚಿಕೊಂಡು ಸ್ನಾನ ಮಾಡಲಾಗುತ್ತದೆ. ಅದರ ಪುಡಿಯನ್ನು ಮಾಡಿ ಹಚ್ಚಿಕೊಳ್ಳಬೇಕು. ಹಾಗೆ ಮಾಡಿದರೆ ಪಾಪಗಳ ಪರಿಹಾರ ಆಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಮುಂಜಾನೆ ದೇವರಿಗೆ ಪೂಜೆ ಮಾಡಿ ದೇವರಿಗೆ ವಿಶೇಷವಾಗಿ ಆ ದಿನ ಎಳ್ಳಿನ ಹೋಳಿಗೆ ಮಾಡಿ ಅಥವಾ ಎಳ್ಳು ಬೆಲ್ಲ ನೈವೇದ್ಯ ಮಾಡಲಾಗುತ್ತದೆ. ನೈವೇದ್ಯ ಆದ ಮೇಲೆ ಎಳ್ಳು ಬೆಲ್ಲ ಮೊದಲು ದೊಡ್ಡವರಿಗೆ ಕೊಟ್ಟು ನಮಸ್ಕರಿಸಿ ಆಶೀರ್ವಾದ ಪಡೆಯಬೇಕು. ಅಷ್ಟೇ ಅಲ್ಲದೆ ನಮ್ಮ ಕರ್ನಾಟಕದಲ್ಲಿ ಮನೆ ಮನೆಗೆ ಹೋಗಿ ಎಳ್ಳು ಬೆಲ್ಲ ಹಂಚಲಾಗುತ್ತದೆ. ಈ ಸಂಕ್ರಾಂತಿ ದಿನ ಹಬ್ಬದ ದಿನ ಮಕ್ಕಳಿಗೆ ಹಣ್ಣು ಎರೆಯಲಾಗುತ್ತದೆ. ಐದು ವರ್ಷದ ಒಳಗೆ ಇದ್ದ ಮಕ್ಕಳಿಗೆ ಹಣ್ಣನ್ನು ಎರೆಯಲಾಗುತ್ತದೆ. ಇದು ಸಾಯಂಕಾಲ ಮಾಡಲಾಗುತ್ತದೆ. ಹಣ್ಣನ್ನು ಎರೆದ ಮೇಲೆ ಮಕ್ಕಳಿಗೆ ಆರತಿ ಮಾಡಬೇಕು. ಇದರಿಂದ ಮಕ್ಕಳ ಆಯುಷ್ಯ ಹೆಚ್ಚಾಗುತ್ತದೆ ಎಂದು ಹೇಳಲಾಗಿದೆ. ಹಾಗೆ ಹೊಸದಾಗಿ ಮದುವೆಯಾದವರು ಐದು ಮನೆಗೆ ಬೀರಬೇಕು. ಅಂದರೆ ಮನೆಯಲ್ಲಿದ್ದ ಐದು ಪದಾರ್ಥ ಸಾಮಾನುಗಳನ್ನು ಬೀರಬೇಕು. ಅದರಲ್ಲಿ ಕಬ್ಬು, ಬಾಳೆಹಣ್ಣು, ಬದನೆಕಾಯಿ, ಅದರಲ್ಲಿ ಎಳ್ಳು ಬೆಲ್ಲ ಇಟ್ಟು ಕೊಡುತ್ತಾರೆ. ಅವರವರ ಮನೆಯ ಸಂಪ್ರದಾಯ ಪ್ರಕಾರ ಇದನ್ನು ಮಾಡುತ್ತಾರೆ. ಇದು ಐದು ವರ್ಷ ಮಾಡಲಾಗುತ್ತದೆ. ಎಳ್ಳಿನಲ್ಲಿ ಲಕ್ಷ್ಮೀ ದೇವಿ ಇರುತ್ತಾಳೆ ಎಂದು ಹೇಳಲಾಗಿದೆ. ಹಾಗೆ ಕಬ್ಬು ಕಬ್ಬು ಲಕ್ಷ್ಮೀ ದೇವಿಯ ಕೈಯಲ್ಲಿ ಹಿಡಿಯುತ್ತಾಳೆ ಎಂದು ಹೇಳಲಾಗಿದೆ. ಕಬ್ಬಿನಿಂದ ಬೆಲ್ಲವಾಗುತ್ತದೆ. ಆದ್ದರಿಂದ ಎಳ್ಳು ಬೆಲ್ಲ ಹಂಚಬೇಕೆಂದು ಹೇಳಲಾಗಿದೆ. ಈ ಉತ್ತರಾಯಣವು ನಮಗೆ ಅಭಿವೃದ್ಧಿ ಕಡೆ ಕರೆದುಕೊಂಡು ಹೋಗುತ್ತದೆ ಎಂದು ಹೇಳಲಾಗಿದೆ. ಆದುದರಿಂದ ನಾವು ಈ ಉತ್ತರಾಯಣದಲ್ಲಿ ಮಾಡಿದ ದಾನ ಧರ್ಮ ಮಾಡುವುದರಿಂದ ಅಭಿವೃದ್ಧಿ ಬೆಳೆಯುತ್ತದೆ ಎಂದು ಹೇಳಲಾಗಿದೆ. ಹಾಗೂ ಈ ಉತ್ತರಾಯಣ ಪ್ರಾರಂಭ ಆದ ಮೇಲೆ ಶುಭ ಕಾರ್ಯಗಳು ಪ್ರಾರಂಭವಾಗುತ್ತವೆ. ಅಷ್ಟೇ ಅಲ್ಲದೆ ಉತ್ತರಾಯಣದಲ್ಲಿ ಪ್ರಾಣತ್ಯಾಗ ಮಾಡಿದರೆ ಮೋಕ್ಷವಾಗುತ್ತದೆ ಎಂದು ಹೇಳಲಾಗಿದೆ. ಅದಕ್ಕೆ ಉದಾಹರಣೆ ಮಹಾಭಾರತದಲ್ಲಿ ಭೀಷ್ಮ ಪಿತಾಮಹರು ಅವರು ಯುದ್ಧದಲ್ಲಿ ಶರಶಯ್ಯ ಮೇಲೆ ಮಲ್ಕೊಂಡಿದ್ದರು. ಯಾವಾಗ ಸೂರ್ಯನು ಉತ್ತರಾಯಣಕ್ಕೆ ಬರುತ್ತಾನೆ, ಅವರು ತನ್ನ ಅಂದರೆ ದೇಹ ತ್ಯಾಗ ಮಾಡಿದ್ದರು. ಇದರಿಂದ ಈ ದಿನದ ಮಹತ್ವ ಇನ್ನಷ್ಟು ಹೆಚ್ಚಾಯಿತು. ಹಾಗೆ ಈ ದಿನ ಗಂಗಾ ಸ್ನಾನ ಮಾಡಿದರೆ ಕೋಟಿ ಜನ್ಮಗಳ ಪಾಪ ನಾಶವಾಗುತ್ತದೆ ಎಂದು ಹೇಳಲಾಗಿದೆ. ಸೂರ್ಯನು ಉತ್ತರಕ್ಕೆ ಸಾಗುವಂತೆ ನಮ್ಮ ಜೀವನವು ಉತ್ತಮ ದಿಕ್ಕಿಗೆ ಸಾಗುತ್ತದೆ ಎಂದು ಹೇಳಲಾಗಿದೆ.
ಇದು ಮಕರ ಸಂಕ್ರಾಂತಿಯ ವಿಶೇಷತೆ. ಹಾಗೂ ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.